ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಸರ್ಕಾರ ಸರಪಳಿ ಇವತ್ತು ಪ್ರಾರಂಭಗೊಂಡಿದೆ. ಬಂಧುಗಳೇ, ಈ ಮಾನವ ಸರಪಳಿ ಮತ್ತು ಕಹಿ ಬಗ್ಗೆ ವಿವರಗಳನ್ನ ನೀವು ಕೇಳಿರಬಹುದು. ಬಂಧುಗಳೇ,
ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ, ಫುಲ್ಲಕುಸುಮಿತ ದ್ರುಮದಳ ಶೋಭಿನಿ, ಸುಹಾಸಿನಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ.
ಏನನ್ನ ಈ ದೇಶಕ್ಕೆ ಒಂದು ಯಾವ ರೀತಿ ಸಂವಿಧಾನವನ್ನ ಇವತ್ತು ಹತ್ತಿಕ್ಕುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ವಾಮ ಮಾರ್ಗವನ್ನ ಬಹುಶಃ ಈ ದೇಶದ ಎಲ್ಲಾ ಜನರಿಗೆ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಆದರೆ ಉಡುಪಿ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತೆ ಸೇರಿದಂತ ಎಲ್ಲ ನಾಯಕರುಗಳು, ಕಾರ್ಯಕರ್ತರು ಬಹುಶಃ ಇಡೀ ದೇಶದಲ್ಲಿ ಒಂದು ವಿಭಿನ್ನ ರೀತಿಯ ಒಂದು ಕಾರ್ಯಕ್ರಮವನ್ನ ಆಚರಿಸಿ ಇವತ್ತು ಜನರಿಗೆ ಒಂದು ಜಾಗೃತೆಯನ್ನ ತಲುಪಿಸಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿಗೂ, ಎಲ್ಲ ನಮ್ಮ ನಾಯಕರುಗಳಿಗೂ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಇರ್ಬೋದು, ಪದಾಧಿಕಾರಿಗಳಿರ್ಬೋದು, ನಮ್ಮ ರಾಜ್ಯ ಮಟ್ಟದ ನಾಯಕರುಗಳಿರ್ಬೋದು, ಹಾಗೂ ಅವರೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಈ ಮತ್ತೊಮ್ಮೆ ಜನರಿಗೆ ಈ ಕಾರ್ಯಕ್ರಮವನ್ನು ಮುಟ್ಟಿಸುವಂತ ಕಾರ್ಯಕ್ರಮ ಆಗಬೇಕಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅನೇಕ ಅಕ್ರಮಗಳಾಗಿದೆ. ಇವತ್ತು ರಾಮದೇವರ ಹೆಸರನ್ನು, ರಾಮ್ಜಿ ಅನ್ನುವಂಥ ಹೆಸರನ್ನು ತರುವುದರ ಮುಖಾಂತರ ಅಕ್ರಮಗಳನ್ನ ಹೆಚ್ಚಿನ ಅಂಶ ರಾಮ್ಜಿ ಅವರ ರಾಮ ಮಂದಿರ, ರಾಮದೇವರ ಹೆಸರಲ್ಲಿ ಇವತ್ತು ಮಾಡಲಿಕ್ಕೆ ಹೊರಟಿದ್ದಾರೆ. ಅಂದು ಅಯೋಧ್ಯೆಯಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ ಎಲ್ಲರಿಂದ ಹರಕೆ ಸಂಗ್ರಹ ಮಾಡಿ ಇವತ್ತು ಆ ಹರಕೆ ದುಡ್ಡು ಎಲ್ಲಿ ಹೋಗಿದೆ ಅಂತ ಲೆಕ್ಕಾಚಾರ ಕೊಡದೆ ಇವತ್ತು ಅದು ಹಗರಣ ಆಗಿದ್ರೆ ಅದಕ್ಕೆ ಸರಿಯಾದ ರೀತಿಯ ಉತ್ತರವನ್ನು ಅಯೋಧ್ಯೆಯ ಜನ ಕೊಟ್ಟಿದ್ದಾರೆ. ಮೊನ್ನೆ ನಡೆದಂತಹ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇವತ್ತು ಬಿಜೆಪಿಯನ್ನು ಸೋಲಿಸಿ ಇವತ್ತು ಅಲ್ಲಿ ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡುವಂತ ಅವಕಾಶಗಳಾಗಿದೆ. ರಾಹುಲ್ ಗಾಂಧಿ ಅವರು ಸತತವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ ಮತ ಕಳ್ಳತನದ ಬಗ್ಗೆ. ಇವತ್ತು ಸಂವಿಧಾನ ವಿರೋಧಿ ನೀತಿಯನ್ನು ಹೊಂದಿರುವಂತಹ ಈ ಕೇಂದ್ರ ಸರ್ಕಾರ ಏನಿದೆ, ಅದರ ಕೈಪಿಡಿಯಾಗಿ ಇವತ್ತು ಚುನಾವಣಾ ಆಯೋಗ ಏನು ಕೆಲಸ ಕಾರ್ಯ ಮಾಡ್ತಾ ಇದೆ, ಅದಕ್ಕೆ ರಾಷ್ಟ್ರದಾದ್ಯಂತ ಬಿಸಿ ಮುಟ್ಟಿಸುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿ ದಿವಸ
ಭಾಗವಹಿಸಿದಂತ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರ್ಮಾಣ ಮಾಡಿರುವಂತಹ ಸಂವಿಧಾನಕ್ಕೆ ಸತತವಾಗಿ ಧಕ್ಕೆ ಬರುವಂತ ಸಮಯದಲ್ಲಿ ಅದನ್ನ ಅಳಿಸಬೇಕು ಅನ್ನುವಂಥ ರೀತಿಯಲ್ಲಿ ಸಂವಿಧಾನಬದ್ಧವಾಗಿ ಪ್ರಮಾಣ ವಚನ ಮಾಡಿದಂತಹ ಕೇಂದ್ರ ಸರ್ಕಾರ, ಬಿಜೆಪಿಯ ಸರ್ಕಾರ ಸಂವಿಧಾನವನ್ನು ಹತ್ತಿಕ್ಕುವಂತಹ ರೀತಿಯ ಎಲ್ಲ ರೀತಿಯ ಪ್ರಯತ್ನಗಳನ್ನು ನಾವು ದೇಶದಲ್ಲಿ ಕಾಣ್ತಾ ಇದ್ದೇವೆ. ಸತತವಾಗಿ ಇವತ್ತು ಸಂವಿಧಾನಬದ್ಧವಾದಂತಹ ಎಲ್ಲ ಅಸ್ತ್ರಗಳನ್ನು ಕೂಡ ಶಿಥಿಲಗೊಳಿಸುವಂಥದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವಂತಹ ವಿರೋಧ ಪಕ್ಷವನ್ನ ಗುರುತರವಾಗಿ ಇಟ್ಟುಕೊಂಡು ಆ ಅಸ್ತ್ರಗಳನ್ನು ಬಳಕೆ ಮಾಡಿ ಇವತ್ತು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬುನಾದಿಗೆ ಕೊಡಲಿ ಪೆಟ್ಟು ಕೊಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಬಿಜೆಪಿಯ ಸರ್ಕಾರ ಇವತ್ತು ಹೊರಟಿದೆ.
ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರುತ್ತೆ. ಸರ್ವಾಧಿಕಾರಿ ಅದಕ್ಕಾಗಿ ಎಚ್ಚರಿಕೆಯ ಬರಗಂಟೆಯಾಗಿ
ಇಂತಹ ಸಂದರ್ಭದಲ್ಲಿ ಜನರಲ್ಲಿ ಒಂದು ರೀತಿಯ ಜಾಗೃತಿ ಮೂಡಬೇಕು, ಜನರಲ್ಲಿ ನಿಜ ಅರ್ಥವನ್ನ ಇವತ್ತು ಬಿಂಬಿಸುವಂತ ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ಉದ್ದೇಶದಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಶ್ರೀಯುತ ಅಶೋಕ್ ಕೊಡವೂರು ಅವರು ಎಲ್ಲ ನಾಯಕರುಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಇವತ್ತು ಜೋಡಣೆ ಮಾಡಿದ್ದಾರೆ.
ಕೇಂದ್ರ ಸರ್ಕಾರದ ವೋಟ್ ಚೋರಿಯ ವಿರುದ್ಧವಾಗಿ ಅನೇಕ
ಇವತ್ತು ನಾವು ಸಿಟಿ ಬಸ್ ಸ್ಟ್ಯಾಂಡಿನಿಂದ ಹಿಡಿದು ಮಣಿಪಾಲದ ಸಿಂಡಿಕೇಟ್ ವೃತ್ತದವರೆಗೆ ಇವತ್ತು ನಾವೇನು ಸಂಗ್ರಹ ಮಾಡಿದ್ದೇವೆ, ಸಾಧಾರಣ 2 ತಿಂಗಳಿಂದ ಸಹಿ ಸಂಗ್ರಹವನ್ನು ಏನು ಮಾಡಿದ್ದೇವೆ, 1,40,000 ಸಹಿ ಏನಿದೆ ಅದನ್ನ ಉಡುಪಿಯ ಪಟ್ಟಣದಲ್ಲಿ ಇವತ್ತು ಪ್ರದರ್ಶನ ಮಾಡುವಂತ ಕೆಲಸ ಕಾರ್ಯವನ್ನು ಇವತ್ತು ನಡೆಸ್ತಾ ಇದ್ದೀವಿ.
ಮತ್ತು ಉಡುಪಿ ಜಿಲ್ಲೆಯ ಸಮಸ್ತ ಜನತೆ, ಈ ಸಂವಿಧಾನದ ಈ ಪೀಠಿಕೆಯನ್ನು ಓದುವಾಗ ನಮ್ಮ ಬಲಗೈಯನ್ನು ಎದುರಿಗೆ ಹಾಕಿ ಈ ಸಂವಿಧಾನದ ಮಹತ್ವವನ್ನ ಅರ್ಥ ಮಾಡಿಕೊಳ್ಬೇಕು ಅಂತೇಳಿ ಬಯಸಿ ಎಲ್ಲರೂ ಬಲಗೈಯನ್ನ ಮೇಲೆತ್ತಬೇಕು, ಎದುರಿನಲ್ಲಿ ಇಟ್ಕೊಳ್ಬೇಕು ಎಂಬುದಾಗಿ ಕೇಳಿಕೊಳ್ತೇವೆ. ಸಂವಿಧಾನವು ರಕ್ಷಿತಿ ರಕ್ಷಿತ. ಸಂವಿಧಾನದ ಪ್ರಸ್ತಾವನೆ ಭಾರತದ ಜನಗಳಾದ ನಾವು,
ಹೆಚ್ಚು ನಿಮಿಷ 2-3 ದಿವಸಗಳ ಸನ್ನಿವೇಶವನ್ನು ನೋಡಿದ್ರೆ ಈ ದೇಶಕ್ಕೆ ಇವತ್ತು ಸ್ವಾತಂತ್ರ್ಯ ಗಳಿಸಿಕೊಟ್ಟಂತ ಮಹಾತ್ಮ ಗಾಂಧೀಜಿಯವರನ್ನ ಅಂದು ಬಿಜೆಪಿ ಇವತ್ತು ಅದೇ RSSಗೆ ಸಂಬಂಧಪಟ್ಟಂತ ನಾಥೂರಾಮ್ ಗೋಡ್ಸೆ ಯಾವ ರೀತಿಯಲ್ಲಿ ಕೊಲೆ ಮಾಡಿದಾನ, ಪಾರ್ಲಿಮೆಂಟಿನ ಒಳಗಡೆ ಮಹಾತ್ಮ ಗಾಂಧೀಜಿಯವರನ್ನ ಅವಮಾನ ಮಾಡುವಂಥದ್ದು, ಪುನಃ ಎರಡನೇ ಸಾರಿ ಅವರನ್ನು ಕೊಲೆ ಮಾಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಬಿಜೆಪಿಯ ಸರ್ಕಾರ ಇವತ್ತು ಕೈ ಹಾಕಿದೆ.
ಭಾರತದ ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ವಿಚಾರ ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ
ಮಹಾತ್ಮ ಗಾಂಧಿ ಅಂದ್ರೆ ಯಾರು? 186 ರಾಷ್ಟ್ರಗಳಲ್ಲಿ ಮಹಾತ್ಮ ಗಾಂಧೀಜಿಯ ಕುರುಹು ಇದೆ.
ಸ್ವಾತಂತ್ರ್ಯವನ್ನು, ಸ್ಥಾನಮಾನ, ಅವಕಾಶ,
ಮೊನ್ನೆ ಮೊನ್ನೆ ಅಲಿಪ್ತ ರಾಷ್ಟ್ರಗಳ ಪ್ರಧಾನಮಂತ್ರಿಗಳು, ಅಧ್ಯಕ್ಷರುಗಳು ಬಂದಂತ ಸಮಯದಲ್ಲಿ ಪ್ರಥಮವಾಗಿ ಅವರು ಸಲ್ಲಿಕೆ ಮಾಡಿರುವುದು ಮಹಾತ್ಮ ಗಾಂಧೀಜಿಯವರ ಸಮಾಧಿಗೆ ಹೋಗಿ ಇವತ್ತು ಅಡ್ಡ ಬೀಳುವಂತಹ ದೃಶ್ಯವನ್ನು ನಾವು ನೋಡಿದ್ದೇವೆ.
ಸಮಾನತೆಯನ್ನು ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸಲು
ವಿದೇಶಗಳಲ್ಲಿ ಇವತ್ತು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಮೋದಿಯವರು ಹೋಗಿ ಮಹಾತ್ಮ ಗೆದ್ದು ಬಿಡ್ತಾರೆ. ಆದ್ರೆ ಇಲ್ಲಿ ದೇಶದಲ್ಲಿ ವೈಪರೀತ್ಯ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿಗೂ ಪಂಚಾಯತ್ ರಾಜ್ ವ್ಯವಸ್ಥೆಗೂ ರಾಮರಾಜ್ಯದ ಕನಸನ್ನು ಮಹಾತ್ಮ ಗಾಂಧೀಜಿಯವರೇನು ಕಟ್ಟಿದ್ರು.
ಶ್ರದ್ಧಾಪೂರ್ವಕ ಸಂಕಲ್ಪವನ್ನ ಮಾಡಿ ನಮ್ಮ ಸಂವಿಧಾನ ನವೆಂಬರ್ ತಿಂಗಳ 26ನೆಯ ಅಧಿನಿಯಮಿಸಿ ನಮಗೆ ನಾವೇ ಸಮರ್ಪಿಸಿಕೊಂಡಿದ್ದೇವೆ.
ಅದಕ್ಕೆ ಇವತ್ತು ಬುನಾದಿಗೆ ಇವತ್ತು ಹೊಡೆತ ಕೊಡುವಂತ ಕೆಲಸ ಕಾರ್ಯ ಇವತ್ತು ನಡೆಸಿದ್ದಾರೆ.
ಜೈ ಹಿಂದ್.
ಹೆಚ್ಚಿನ ಅಂಶ ಪಾರ್ಲಿಮೆಂಟ್ ಅಲ್ಲಿ, ರಾಜ್ಯಸಭೆಯಲ್ಲಿ ನಾವು ಸತತವಾಗಿ ಅದರ ಚರ್ಚೆಯ ಬಗ್ಗೆ ನೋಡಿದ್ದೇವೆ. ಹೆಚ್ಚಿನ ಅಂಶ.
ಇಲ್ಲಿಂದ ಹಿಡಿದು ಮಣಿಪಾಲವರೆಗೆ ಮಾನವ ಸರಪಳಿಯನ್ನು ಏರ್ಪಾಡು ಮಾಡಿ ಅತ್ಯಂತ ಶಿಸ್ತುಬದ್ಧವಾದ ಕಾರ್ಯಕ್ರಮವನ್ನ ಮಾಡಿದ್ದಕ್ಕಾಗಿ ಉಡುಪಿ ಜಿಲ್ಲಾ ಕಾಂಗ್ರೆಸ್ಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ತಾವು ದಯಮಾಡಿ ಕಾರ್ಯಕರ್ತರಲ್ಲಿ ವಿನಂತಿ, ಪ್ರಾರಂಭದಲ್ಲಿರುವ ಕಾರ್ಯಕರ್ತರು ಮುಂದೆ ಸಾವರ್ಕರ್, ಶಾಂತರಾಮ್ ಸಾವರ್ಕರ್ ಮುಂದೆ ಹೋಗಬೇಡಿ, ಅಲ್ಲೇ ನೀವು ಆಗ ಇಲ್ಲಿ ಯಾಕೆ ಹೋದ್ರಿ, ಹೋಗ್ಬೇಡಿ.
ಕಂಗ್ರ್ಯಾಚುಲೇಷನ್ಸ್ ಅಧ್ಯಕ್ಷರೇ. ನೆನಪು. ಅದೇ ರೀತಿ ಈ ಕಾರ್ಯಕ್ರಮ ಆಗಿರುವ ಬಹುಶಃ ಇದೊಂದು ಬಹಳ ಅದ್ಭುತವಾಗಿರ್ತಕ್ಕಂಥ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಯಾವಾಗ ದೇಶದ ಸಂವಿಧಾನಕ್ಕೆ ಧಕ್ಕೆ ಬರ್ತದೆ ಆವಾಗ ಕಾಂಗ್ರೆಸ್ ಕಾರ್ಯಕರ್ತರಲ್ಲದೆ ಬೇರೆ ಯಾರು ಧ್ವನಿ ಎತ್ತಬೇಕು? ಈ ದೇಶದಲ್ಲಿ ಧ್ವನಿ ಎತ್ತುವಂತ ಪಕ್ಷ ದೇಶದಲ್ಲಿ ಇದ್ರೆ, ಸಂವಿಧಾನ ರಕ್ಷಣೆ ಮಾಡುವಂತ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಹೊರತು ಬೇರೆ ಯಾವುದೇ ಪಕ್ಷಗಳು ಇಲ್ಲ ಅಂತ ಹೇಳುವುದನ್ನ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮಾಡುವಂತಹ ಕೆಲಸ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡುವುದು. ಮತದಾನದ ಹಕ್ಕು ನಮ್ಗೆ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಸಂವಿಧಾನದ ಮೂಲಕ ಆ ಕೊಟ್ಟಂತ ಹಕ್ಕನ್ನ ಕಸಿದು, ಆ ಹಕ್ಕನ್ನ ಎಳೆದು ಸಂವಿಧಾನವನ್ನೇ ನಾವು ರಕ್ಷಿಸುವುದಿಲ್ಲ ಅಂದಾಗ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಕಾಂಗ್ರೆಸ್ ಪಕ್ಷ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಬೀದಿಗೆ ಬಂದಿದ್ದೇವೆ, ಬೀದಿಯಲ್ಲಿ ಓಡಾಡ್ತಾ ಇದ್ದೇವೆ, ಸಹಿ ಸಂಗ್ರಹ ಮಾಡ್ತೇವೆ. ದೇಶಕ್ಕಾಗಿ ಸಹಿ ಸಂಗ್ರಹ ಮಾಡಿಕೊಟ್ಟು ನೀವು ಅಭಿವೃದ್ಧಿಯಲ್ಲಿ ನಂಬಿಕೆ ಇಲ್ಲ ಬಿಜೆಪಿ ಅವರೇ, ದೇಶದ ಸಂವಿಧಾನಕ್ಕೆ ಏನಾದರೂ ಧಕ್ಕೆ ತರುವ ಕೆಲಸ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ದೇಶಾದ್ಯಂತ ಹೋರಾಟ ಮಾಡ್ತದೆ. ಯಾವ ತ್ಯಾಗಕ್ಕೂ ನಾವು ಸಿದ್ಧ ಅಂತ ಹೇಳುವ ಒಂದು ಸಂದೇಶದೊಂದಿಗೆ.